ಚಿಕ್ಕಮಗಳೂರು ಜಿಲ್ಲೆ ಹುಲಿಕೆರೆಯ ಆದ್ಯ ಕಿಂಡರ್ ಗಾರ್ಡನ್ನಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮಕ್ಕಳಿಗೆ ಕೃಷ್ಣ ಮತ್ತು ರಾಧೆಯ ವೇಷಭೂಷಣ ಸ್ಪರ್ಧೆ ಏರ್ಪಡಿಸುವ ಮೂಲಕ ವಿಶೇಷ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸುಕರಾಗಿ ಭಾಗವಹಿಸಿದ ಮಕ್ಕಳು ಕೃಷ್ಣ ರಾಧೆಯ ವೇಷದಲ್ಲಿ ಮುದ್ದಾಗಿ ಪೋಸ್ ಕೊಡುವ ಮೂಲಕ ಎಲ್ಲರನ್ನ ಆಕರ್ಷಿಸಿದ್ರು. ಜನ್ಮಾಷ್ಟಮಿಯ ಪ್ರಯುಕ್ತ ಆದ್ಯ ಕಿಂಡರ್ ಗಾರ್ಡನ್ನ ಶಾಲೆಯಲ್ಲಿ ವಿಶೇಷ ಪೂಜೆ ನೆರವೇರಿಸುವ ಮೂಲಕ ಮಕ್ಕಳಿಗೆ ಓದಿನ ಜೊತೆ ಕಲೆ, ಸಾಹಿತ್ಯ, ಪುರಾಣದ ಮಹತ್ವವನ್ನು ತಿಳಿಸಿಕೊಡಬೇಕೆಂದು ಪೋಷಕರಿಗೆ ತಿಳಿಸಲಾಯಿತು.
ಇವತ್ತು ಕೃಷ್ಣ ನಮ್ಮ ಎದುರಿಗೆ ನಮ್ಮ ಪರಮಾತ್ಮನಾಗಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಕೃಷ್ಣ ಹೇಳಿದ ಸಂದೇಶ ಇವತ್ತಿಗೂ ನಮ್ಗೆಲ್ಲರಿಗೂ ಕೂಡ ದಾರಿದೀಪವಾಗಿದೆ. ಹಾಗಾಗಿ ಇವತ್ತು ಮಕ್ಕಳು ಸಂಭ್ರಮಿಸ್ತಾರೆ. ಯಾಕೆ ಹೇಳಿ? ಬಾಲಗೋಪಾಲ ಅವನ ಬಾಲ್ಯದಲ್ಲಿ ಅವನಿದ್ದಂಥ ಸ್ಥಿತಿ ಮತ್ತು ಅವನು ಬದುಕಿದಂಥ ರೀತಿ ನಮ್ಮ ಮಕ್ಕಳಿಗೆ ಇವತ್ತು ಕೂಡ ಎಲ್ಲ ಆ ಕಥೆಗಳು. ಆದ್ರೆ ಕೃಷ್ಣ ಹೇಳಿದ ಸಂದೇಶ ಇವತ್ತಿಗೂ ನಮ್ಗೆಲ್ಲರಿಗೂ ಕೂಡ ದಾರಿದೀಪವಾಗಿದೆ.
ಅವನು ವಿಶ್ವರೂಪಿ. ರಾಧೆ ಪಾತ್ರ ಹಾಕಿರ್ತಕ್ಕಂಥವ್ರು ಕೃಷ್ಣನ ಆಗ ಯಾರೋ ಪತ್ನಿ ಲಕ್ಷ್ಮಿ, ಅವರು ಲಕ್ಷ್ಮಿಯರು. ನಾವು ಈ ಕಟ್ಟಡ ಪ್ರಾರಂಭ ಆದ್ಮೇಲೆ ಈ ಜಾಗದಲ್ಲಿ ಹೋಮ ಹವನಗಳನ್ನ ಮಾಡಿಸಿದ್ವಿ, ಶುದ್ಧಿ ಆಗಬೇಕು ಅಂತ. ಅದಕ್ಕಿಂತಲೂ 100 ಪಾಲು ಶುದ್ಧಿ ಆಗಿರೋದು ಇವತ್ತು. ಯಾಕೆ ಅಂತಂದ್ರೆ ಶ್ರೀ ಕೃಷ್ಣ ಪರಮಾತ್ಮನೇ ಇವತ್ತು ಆಗಮಿಸಿದ್ದಾನೆ. ಇವರೆಲ್ಲರಿಗೂ ಕೈ ಜೋಡಿಸಿ ನಾನು ಕೈ ಮುಗಿತೀನಿ. ಇವ್ರನ್ನೆಲ್ಲ ಈ ರೀತಿಯಾಗಿ ವೇಷಧಾರಿಯಾಗಿ ಕರ್ಕೊಂಡು ಬಂದಿರತಕ್ಕಂಥ ತಾಯಂದಿರು ಮತ್ತು ಎಲ್ಲ ಪೋಷಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಮಹೇಶ್ ಸರ್ ಅವರು ಹೇಳಿದಾಗೆ ಕರ್ಮಣ್ಯೇ ವಾಧಿಕಾರಸ್ಯ ಮಾಫಲೇಶು ಕದಾಚನ.
ಒಟ್ಟಾರೆ ಮಕ್ಕಳಿಗೆ ರಾಧಾಕೃಷ್ಣನ ವೇಷ ಧರಿಸುವ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ವಿಶೇಷವಾಗಿ ಆಚರಿಸಲಾಯಿತು. ಮಕ್ಕಳು ಸಹ ಕಾರ್ಯಕ್ರಮವನ್ನ ಎಂಜಾಯ್ ಮಾಡುವ ಮೂಲಕ ಕುಣಿದು ಕುಪ್ಪಳಿಸಿದ್ರು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.
Suddi 18 ಸದಾ ನಿಮ್ಮೊಂದಿಗೆ.